March 1 ಹಾಗೂ 2 ಗದಗಿನಲ್ಲಿ ಉದ್ಯೋಗ ಮೇಳವನ್ನು ಸಂಘಟಿಸಲು ನಿರ್ಣಯಿಸಿದ್ದೇವೆ. ಸುಮಾರು 50ರಷ್ಟು ಕಂಪನಿಗಳಿಗೆ ನಮ್ಮ ಮನವಿಯನ್ನು ಮಾಡಿದ್ದೇವೆ. ಯುವಕರಿಗೆ ಅನುಕೂಲಿಸುವ ಪ್ರಯತ್ನ ನಮ್ಮ ಗದಗಿನಲ್ಲಿ ಮಾಡ್ತಾಯಿದ್ದೇವೆ. ಇದು ಒಂದು. ಎರಡನೇದು, ತಾವು ಕೇಳಿದ್ರಿ ಆರ್ಡಿನೆನ್ಸ್ ಎಲ್ಲಿವರೆಗೆ ಬಂತು ಅಂತ. ಆರ್ಡಿನೆನ್ಸನ್ನು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಕೆಲವು ತಮ್ಮ ಆಕ್ಷೇಪಗಳನ್ನು, ಅನಿಸಿಕೆಗಳನ್ನು ವ್ಯಕ್ತ ಮಾಡಿ ಆರ್ಡಿನೆನ್ಸನ್ನು, ಸುಗ್ರೀವಾಜ್ಞೆಯನ್ನು ರೀಸಬ್ಮಿಟ್ ಮಾಡೋದಕ್ಕೆ ಕಳಿಸಿಕೊಟ್ಟಿದ್ದರು, ವಾಪಸ್ ಕಳಿಸಿದ್ರು. ಅದನ್ನು ನಾವು ಇವತ್ತು ನಿನ್ನೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ವಿ. ಆ ವಿವರಗಳನ್ನೆಲ್ಲ ಅವರು ಒಪ್ಪಿದರು. ಈಗ ಮತ್ತೆ ನಿನ್ನೆ ಸಾಯಂಕಾಲ ಆ ಸುಗ್ರೀವಾಜ್ಞೆಯನ್ನು ನಮ್ಮ ಕ್ಲಾರಿಫಿಕೇಷನ್ಸ್ ಏನದಾವು, ನಮ್ಮ ನಿಲುವು ಏನೈತಿ, ಅವುಗಳನ್ನು ವ್ಯಕ್ತ ಮಾಡಿ 5 ಅಂಶಗಳ ನಮ್ಮ ಸುದೀರ್ಘವಾಗಿರ್ತಕ್ಕಂಥ ವಿವರಣೆಯನ್ನು ನೀಡಿ ರಾಜ್ಯಪಾಲರಿಗೆ ನಾವು ರೀಸಬ್ಮಿಟ್ ಮಾಡಿದ್ವಿ. ಕಡತವನ್ನು ಮತ್ತೆ ಮರುಮಂಡಿಸಿದ್ದೇವೆ.
ಸರ್, ಏನಾದರೂ ಬದಲಾವಣೆ ಮಾಡಿ ಮತ್ತೆ ಸಲ್ಲಿಸಿದ್ರು ಅಥವಾ ಆ್ಯಸ್ it is ಅದು ಮೊದಲೇನಿತ್ತು ಅದೇನೇ ಇದೆ?
ನಮ್ಮ ನಿಲುವೇನಿತ್ತು, ರಾಜ್ಯ ಸರ್ಕಾರದ ನಿಲುವು, ಆ ರಾಜ್ಯ ಸರ್ಕಾರದ ನಿಲುವನ್ನು ಮತ್ತೆ ಇನ್ನೂ ಸ್ಪಷ್ಟಗೊಳಿಸಿ ಕೆಲವು ಕಡೆ ಹೆಚ್ಚಿನದಾಗಿರ್ತಕ್ಕಂಥ ಮಾಹಿತಿ ಕೊಟ್ವಿ. ಸುಪ್ರೀಂ ಕೋರ್ಟು, ಹೈಕೋರ್ಟ್ನವರು ನೀಡಿರ್ತಕ್ಕಂಥ ಆ ತೀರ್ಪುಗಳ ವಿವರಗಳನ್ನು ಕೊಟ್ವಿ. ಕೆಲವು ಸಂದರ್ಭದಲ್ಲಿ ಅವ್ರಿಗೆ ಎಲ್ಲಿ ತಪ್ಪು ಗ್ರಹಿಕೆ ಆಗಿದೆ ಅಲ್ಲಿ ವಿವರವನ್ನು ಕೊಟ್ವಿ. ಈಗ ಫಾರ್ ಎಕ್ಸಾಂಪಲ್ 3 ಲಕ್ಷ ಇದೆ ಸಾಲ, 5 ಲಕ್ಷ ನೀವು ದಂಡ ಹಾಕ್ತಿರಲ್ಲ ಅಂತ ಅವರೊಂದು ಆಕ್ಷೇಪ ಇತ್ತು. ನಾವು ಹೇಳಿದ್ವಿ, ಅದು ಸಾಲ ಎಷ್ಟೈತಿ ಅದ್ರ ಸಲುವಾಗಿ ದಂಡ ಹಾಕೋದಿಲ್ಲ, ಆ ಗುನ್ನೆ ಏನು ಮಾಡ್ತಾನ ಆ ಗುನ್ನೆದ ಮೇಲೆ ದಂಡ ಹಾಕ್ತೀವಿ. Not on the quantum of loan but on the gravity of the criminal offence that he has committed. ಆದ್ದರಿಂದ ಅದು ತಪ್ಪು ಗ್ರಹಿಕೆಗೆ ಕಾರಣ ಇಲ್ಲ ಅಂತೇಳಿ ವಿವರಣೆಯನ್ನು ಕೊಟ್ಟಿದ್ದೇವೆ. ಅದರ ಜೊತೆಗೆ ನಾವು ಯಾರು ಸಾಲ ಲೀಗಲಾಗಿ ಕೊಡ್ತಾರೆ, ಬಡ್ಡಿ ಸರಿಯಾಗಿ ಹಾಕಿರ್ತಾರೆ, ಅವ್ರಿಗೆ ನೋಂದಣಿ ಆದವ್ರಿಗೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ, ಅವರ ವ್ಯಾಪ್ತಿಯಲ್ಲಿರುವವ್ರಿಗೆ ಈ ಸುಗ್ರೀವಾಜ್ಞೆ ಲಾಗು ಆಗೋದಿಲ್ಲ. ಈ ಸುಗ್ರೀವಾಜ್ಞೆ ಖಾಸಗಿ ಲೇವಾದೇವಿದಾರರು, ಯಾವುದೇ ರೀತಿಯಾಗಿ ನೋಂದಣಿ ಮಾಡಿಕೊಳ್ಳದೆ ಇರುವವರು, ಯಾವುದೇ ರೀತಿಯಾಗಿ ಕಾನೂನಾತ್ಮಕವಾಗಿ ಏನು ಪರವಾನಗಿಗಳನ್ನು ತೆಗೆದುಕೊಳ್ಬೇಕಾಗಿತ್ತೋ ಆ ಪರವಾನಗಿ ತೆಗೆದುಕೊಳ್ಳದೆ ಇರುವವರು, ಯಾರು ಕಾನೂನು ಬಾಹಿರವಾಗಿ ಒತ್ತಿ ಇಟ್ಕೊಳ್ತಕ್ಕಂಥದ್ದನ್ನು ಏನು ಮಾಡ್ತಾರೆ ಅಂಥ ಸಾಲ ಕೊಡೋರು, ಮತ್ತು ಇಂಥವೆಲ್ಲರೂ ಇಟ್ಕೊಂಡು ಏನು ಹಿಂಸೆ ಮಾಡ್ತಾ ಇರ್ತಾರಲ್ಲ ಅವರನ್ನು ಗಮನದಲ್ಲಿರಿಸಿಕೊಂಡು ಸುಗ್ರೀವಾಜ್ಞೆ ಆಗಿರೋದು. ಆದ್ದರಿಂದ ಈ ಸುಗ್ರೀವಾಜ್ಞೆ ಬಡವರನ್ನು, ಮುಗ್ಧ ಸಾಲಗಾರರನ್ನು ರಕ್ಷಣೆ ಮಾಡೋದಕ್ಕೆ ಈ ಸುಗ್ರೀವಾಜ್ಞೆ ಆಗಿದೆ. ಇದು ವಲ್ನರಬಲ್ ಗ್ರೂಪ್, ಅವ್ರಿಗೆ ರಕ್ಷಣೆ ಮಾಡ್ತದೆ. Who is vulnerable group? Vulnerable group ಅಂದರೆ he will be a farmer, ರೈತ, ಅವನು ಬೀದಿ ಬೀದಿ ವ್ಯಾಪಾರಸ್ಥ, ಅವನು ಸಣ್ಣ ಹೂ ಮಾರೋನು, ಹಣ್ಣು ಮಾರೋನು, ಅವನು ಅತ್ಯಂತ ಸಣ್ಣ ಬಿಸ್ನೆಸ್ ಮಾಡೋನು. ಈ ಎಲ್ಲ ವಲ್ನರೇಬಲ್ ಗ್ರೂಪ್ನವರು ಈ ಒಂದು ಸುಗ್ರೀವಾಜ್ಞೆಯಿಂದ ರಕ್ಷಣೆಗೆ ಅವರು ಅರ್ಹರಾಗ್ತಾರೆ. ಶಿವಪುತ್ರ, ಆ ವಲ್ನರೇಬಲ್ ಗ್ರೂಪ್ ಇದನ್ನು ಕೊಡಿ. Who all comes under vulnerable group? ನನಗೇನು ನಮ್ಮ ಇದನ್ನು ಕಳಿಸ್ಕೊಟ್ಟಿದ್ದೇವೆ. Vulnerable section of the society means and includes farmer, women, self-help group of women, agriculture laborers, workmen, footpath vendors, other vendors who move from one place to other, worker working in milk dairy, construction worker, migrant worker, those group of people who are disadvantaged as compared to others, mainly on account of reduced access to their basic services and underlying determinants of health, ಅಂದರೆ slum dwellers, housing sanitation, and people who are economically backward, low on livelihood, ಅಂದರೆ ಪ್ರತಿ ದಿವಸದ ಅವಶ್ಯಕತೆಯನ್ನು ಗಳಿಸ್ಕೊಳ್ಳದೆ ಇರ್ತಕ್ಕಂಥವ್ರು, with no regular source of income. ಇವರು ವಲ್ನರೇಬಲ್ ಗ್ರೂಪ್ ಅಂದರೆ, ವಲ್ನರೇಬಲ್ ಸೆಕ್ಷನ್ ಅಂದರೆ ಈ ಒಂದು ಜನ, ಇವ್ರನ್ನ ರಕ್ಷಣೆ ಮಾಡೋದಕ್ಕೆ ಈ ಸುಗ್ರೀವಾಜ್ಞೆ ಒಂದು ರೀತಿಯ ಶ್ರೀರಕ್ಷೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಇದನ್ನು ಮಾಡಿದ್ದೀವಿ. 5 ಪಾಯಿಂಟ್ ಯಾವುವು ಅಂದರೆ, constitutional justification for protecting borrowers, constitutional justification for protecting borrowers, validity of loan discharge and restrictions on recovery. Third point, penal provisions and proportionality of punishment. Fourth point, release of securities and protection of borrowers. Fifth point, states legislative competence and urgency of ordinance. ಈ 5 ಅಂಶಗಳ ಮೇಲೆ ನಾವು ಸನ್ಮಾನ್ಯ ರಾಜ್ಯಪಾಲರಿಗೆ ನಿನ್ನೆ ಸಾಯಂಕಾಲ ಇದನ್ನ ಫೈಲನ್ನು ಈ ಎಲ್ಲ ವಿವರಗಳೊಂದಿಗೆ ರೀಸಬ್ಮಿಟ್ ಮಾಡಿದ್ದೇವೆ. ಬಜೆಟ್ ಮೀಟಿಂಗ್ ಪ್ರಾರಂಭ ಆಗಿದೆ. ನಿನ್ನೆ ನಾನು ನಮ್ಮ ಕಾನೂನು ಇಲಾಖೆ ಹಾಗೂ ಟೂರಿಸಂ ಇಲಾಖೆ ಇವೆರಡದ್ರ ಬಗ್ಗೆಯೂ ನಮ್ಮ ಇಲಾಖೆಯ ಪ್ರಸ್ತಾವನೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀಡಿ ಚರ್ಚೆ ಮಾಡಿದ್ದೇನೆ. ಗದಗ ಜಿಲ್ಲೆಗೆ ಏನಾದರೂ ವಿಶೇಷ ಕೊಡುಗೆ ಕೊಡಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಬಿನ್ನಹ ಮಾಡಿಕೊಂಡಿದ್ದೀನಿ. ಒಂದು 3-4 ಪ್ರಪೋಸಲ್ಸನ್ನು ಕೊಟ್ಟಿದ್ದೇವೆ. ಈಗ ನಾವೇನು 3-4 ಹೇಳಿದೆ, ಆದರೂ ನಮ್ಮ ಬೇಡಿಕೆ ಒಳಗಿರಲಿಲ್ಲ. ಆದರೆ ನಮ್ಮದು ಇನ್ನೂ ಮೀಟಿಂಗ್ ಆಗ್ತಾಯಿದೆ. ಅದನ್ನು ಯಲುಗಿ ಲೈನದ್ದನ್ನು ಸಹಿತ ನಾವು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀವಿ. From the day of our review, last review, ನನಗೆ ಬಂದ ಮಾಹಿತಿ, it is little improved. We have come to almost 6 days except in 2 wards. And ಅದು 6ಅಲ್ಲಿ ಎಲ್ಲ ಕಡೆ 6 ಡೇಸೇ ಹೇಳಿಲ್ಲ, ಕೆಲವು ಕಡೆ 4 ಡೇಸ್ 5 ಡೇಸ್ಗೂ ಬಂದದ್ರಿ ಅಂತ ಹೇಳಿದರು. I am having meeting with DC tomorrow, who is also the administrator. I will review the drinking water position as regards supply from 8-10 days to how much it has reduced. ನೀರಿನ ಲಭ್ಯತೆಯನ್ನು ಗಮನಿಸಿ ರೈತರಿಗೆ ಅನ್ಯಾಯ ಆಗಲ್ದಂಗೆ ಅಥವಾ ರೈತರಿಗೆ ತೊಂದರೆ ಆಗಲ್ದಂಗೆ ಏನು ಮಾಡೋಕ್ಕೆ ಸಾಧ್ಯತೆಯೋ ಅದನ್ನ ಗಂಭೀರವಾಗಿ ವಿಚಾರ ಮಾಡ್ತೀವಿ. ಅಲ್ಲ, ನೀರಿನ ಲಭ್ಯತೆಯನ್ನು ನೋಡಿ ಎಷ್ಟು ಸಾಧ್ಯವೋ ಅಷ್ಟು ನೀರು ಬಿಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಕಾನೂನಿನಲ್ಲಿ ನಿಯಮದಲ್ಲಿ ಇಲ್ಲದ್ದನ್ನು ನಮ್ಮ ಜಿಲ್ಲೆಯ SP ಮಾಡೋದಕ್ಕೆ ಹೋಗೋದಿಲ್ಲ. ಕಾನೂನು ಬಾಹಿರವಾಗಿರ್ತಕ್ಕಂಥ ಯಾವುದೇ ಕ್ರಮ ನಮ್ಮ ಜಿಲ್ಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು ತೆಗೆದುಕೊಳ್ಳೋದಿಲ್ಲ. ಆದರೆ ಕಾನೂನುಗಳಿವೆ, ಆ ಕಾನೂನನ್ನು ಉಪಯೋಗ ಮಾಡಿ ಅವರು ತಮ್ಮ ಕರ್ತವ್ಯವನ್ನು ನಿಭಾಯಿಸ್ತಾ ಇರ್ಬೋದು. ಮಾಹಿತಿ ಇಲ್ಲ, ನಿಮಗೆ ಬೇಕು ಅಂದರೆ ಮುಂದಿನ ಇದ್ರಾಗ ತೊಗೊಂಡು ಕೊಡ್ತೇನೆ ನಾನು. ಅಲ್ಲಿ RDPR ಮಂತ್ರಿಗಳನ್ನ ಕೇಳ್ಬೇಕು ನೀವು ಇದು ಡೀಟೇಲ್ಸನ್ನು. ಆದರೂ ನೀವು ಈಗ ಕೇಳಿದಿರಿ, ನಾನು ಅದ್ರದ್ದು ಏನು ಡೆವಲಪ್ಮೆಂಟ್ ಐತೆ ನೋಡಿ ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಟೈಮ್ ಬಂದಾಗ ನನಗೆ ಸಿಕ್ತು ಅಂದರೆ ಹೇಳ್ತೇನೆ ಅಂತ. ನಮ್ಮ ಕರ್ನಾಟಕದ್ದು ಒಂದು ಪ್ರಾರಂಭ ಆಗೈತೆ, ಯಾವುದು ಅನ್ನೋದನ್ನು ಹೇಳಿರಿ.
ಲಕ್ಕುಂಡಿ ಉತ್ಖನನ ಪ್ರಾರಂಭ ಆಗಬೇಕಾಗಿತ್ತು 15ನೇ ತಾರೀಕಿಗೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು 15ನೇ ತಾರೀಕಿಗೆ ಬರುವುದನ್ನು ಮುಂದೂಡಿದ್ದಾರೆ. ಅವರ ಕಾಲು ಇನ್ನೂ ವೈದ್ಯರು ಇನ್ನೂ ಒಂದು ವಾರ ಪ್ರವಾಸ ಮಾಡೋದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. ಆಮೇಲೆ ಅವ್ರಿಗೆ ನೋವು ಇದೆ. ಈಗ ಬಜೆಟ್ ಎಕ್ಸಸೈಸನ್ನು ಸಹಿತ ಆ ವಾಕರ್ ಹಿಡ್ಕೊಂಡು, ಅದು 10 ಸ್ಟೆಪ್ ಇದ್ರೂ ಸಹಿತ ವಾಕರ್ ಹಿಡ್ಕೊಂಡು ಬಂದು ಅಲ್ಲೇ ಅವ್ರ ಮನೆಯಲ್ಲೇ ಈಗ ನಮ್ಮ ಇವು ಆಗ್ತಾಯಿವೆ. MM ಹಿಲ್ಸ್ನಲ್ಲಿ ಇದ್ದಂಥ ಕ್ಯಾಬಿನೆಟ್ ಮೀಟಿಂಗನ್ನು ರದ್ದು ಮಾಡಿದ್ವಿ, ಬೆಂಗಳೂರಲ್ಲೇ ಮಾಡ್ತೀವಿ. ಕ್ಯಾಬಿನೆಟ್ ಮೀಟಿಂಗನ್ನು ಅಲ್ಲೇ ಮುಖ್ಯಮಂತ್ರಿಗಳ ಗೃಹ ಕಚೇರಿಯೊಳಗನ ಮಾಡಬೇಕು ಅಂಥೇಳಿ ಚಿಂತನೆ ಮಾಡ್ತಾಯಿದ್ವಿ. ಪ್ರಿಪ್ರೇಟ್ರಿ ವರ್ಕ್ ಮಾಡಕತ್ತಾರ. ಪ್ರಿಪ್ರೇಟ್ರಿ ವರ್ಕ್ ಮಾಡೋ ಮುಂದೆ ಅವ್ರ ಕೆಲಸ ಹೆಂಗೆ ಮಾಡ್ತಾರೋ ಗೊತ್ತಾಗಲ್ಲ. ಆ ಕಾಗದಗಳು ಎಲ್ಲ ಇದಾದಮೇಲೆ ಅವ್ರು ಗಾರ್ಡನ್ ಮಾಡೋಕೆ ಹತ್ತಿದ ಮೇಲೆ, ಬೇರೆ ಬೇರೆ ಲೇಕ್ ಡೆವಲಪ್ಮೆಂಟ್ ಮಾಡೋಕೆ ಹತ್ತಿದ ಮೇಲೆ, ಆಮೇಲೆ ಅವರೇನು ಹೊಸ ಲೇಔಟ್ ಮಾಡಬೇಕು ಅಂಥೇಳಿ ಈಗ ಚಿಂತನೆ ಮಾಡಿ ರಾಜ್ಯ ಸರ್ಕಾರದ ಜೊತೆಗೆ ಒಂದು ಮೀಟಿಂಗು ಅವ್ರ ಕಮಿಷ್ನರ್ ಮಟ್ಟದೊಳಗೆ ಮಾಡಿ ಬಂದಾರ. ಅದು ನೋಡಿದರೆ ಇನ್ನೊಂದು ತಿಂಗಳೊಪ್ಪತ್ತಿನೊಳಗೆ ಅವರು ವಿಸಿಬಲ್ ಆ್ಯಕ್ಟಿವಿಟಿ ಪ್ರಾರಂಭ.